ವಿಖ್ಯಾತ ಹಂಪಿ ಉತ್ಸವಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿರುವಂತದ್ದು. ಏನು ಸಿಎಂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರುವಂತಹ ಈ ಒಂದು ಗಾಯತ್ರಿ ಪೀಠ ವೇದಿಕೆ ಬಳಿ ಈಗ ನಾವಿಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈ ಒಂದು ವೇದಿಕೆ ಏನಿದೆ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಖ್ಯಾತ ಚಿತ್ರನಟ ಆಗಿರುವಂತಹ Arun Sagar ಅವರು ಈ ಒಂದು ವೇದಿಕೆಯ ನಿರ್ಮಾಣ ಮತ್ತು ತಂತ್ರಜ್ಞಾನದಲ್ಲಿ ಅವರು ಅಳವಡಿಸಿಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಯಾವ ರೀತಿ ಮಾಡಿದಿರ ಅನ್ನೋದನ್ನ ಅವರನ್ನ ಮಾತಾಡ್ಸೋಣ ಇದ್ರ ಬಗ್ಗೆ. ಸರ್, ಇದು ಈ ಒಂದು ವೇದಿಕೆ ಬಗ್ಗೆ ಏನ್ ಹೇಳ್ತಾರೆ ಸರ್? ಹೇಗೆ ಆಗಿದೆ ಸರ್? ಏನ್ ಅನ್ಸ್ತಾ ಇದೆ ಸರ್ ನಿಮಗೆ?
ಹಂಪಿ ಅನ್ನೋದೇ ಒಂದು ಕಲೆಯ ಬೀಡು ಈ ನಾಡು. ಇಲ್ಲಿ ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ಬಿಸಿಲು ಕೂಡ ನಿಮ್ಮನ್ನು ಕೆಲಸ ಮಾಡಿಸ್ಬೇಕು, ಬೆವರು ಸುರಿಸಿ ದುಡಿ ನೀನು ಅಂತ ಹೇಳ್ಕೊಡುತ್ತೆ. ಯಾಕಂದರೆ ಇದು ಬೆವರು ಸುರಿಸಿದಂಥ ನಾಡಿದು. ಇಲ್ಲಿ ಪ್ರತಿಯೊಬ್ಬರ ಬೆವರು ಬಿದ್ದು ಇಂಥ ಒಂದು ಕಲೆಯ ಸಂಸ್ಕೃತಿಯ ನಾಡಾಗಿ ಹುಟ್ಟಿರ್ತಕ್ಕಂಥದ್ದು ಇದು. ಇಂಥ ಜಾಗದಲ್ಲಿ ನಾನೊಬ್ಬ ಕಲಾವಿದನಾಗಿ, ಕಲಾ ನಿರ್ದೇಶಕನಾಗಿ ನನ್ನೊಂದು ಕನಸಿತ್ತು. ಬಹಳ ವರ್ಷ ಚಿಕ್ಕ ಹುಡುಗನಾಗಿದ್ದಾಗ ಹಂಪಿಗೆ ಬರ್ತಿದ್ದೆ, ಉತ್ಸವಗಳಲ್ಲಿ ಭಾಗಿಯಾಗ್ತಿದ್ವಿ. ಜೊತೆಗೆ ನಾನು ಸಿನಿಮಾ ನಟನಾದೆ, ಅದಾದಮೇಲೆ ಕಲಾ ನಿರ್ದೇಶಕನಾದೆ. ಇಲ್ಲಿ ಒಂದು ಈ ಸ್ಟೇಜನ್ನು ಮಾಡಬೇಕು ಅನ್ನೋ ಅದು ಇವತ್ತು ಕನಸು ಸಾಕಾರವಾಗಿದೆ. ಜೊತೆಗೆ ಈ ಒಂದು ಕೆಲಸ ಆಗಬೇಕು ಅಂದರೆ ಇಷ್ಟು ಒಳ್ಳೆ ಕೆಲಸ ಇದು. ನನ್ನ ಹಿಂದೆ ತುಂಬ ಜನ ನಮ್ಮ ಸ್ನೇಹಿತರ ಅಂತ ರಾಜ ಎಂಟರ್ಪ್ರೈಸಸ್ ಅವರೇ ಬೇರೆ ಎಲ್ಲ ಉಸ್ತುವಾರಿಗಳನ್ನು ವಹಿಸ್ಕೊಂಡ್ರು. ಸ್ಟೇಜಿನ ನಿರ್ಮಾಣ ವಿನ್ಯಾಸ ನಂದು, ಜೊತೆಯಲ್ಲಿ ನನ್ನೊಂದಿಗೆ ಇರುವಂತಹ ಕೆಲಸಗಾರರು ಪ್ರತಿಯೊಬ್ಬರು, ಒಬ್ಬ ಕಾರ್ಪೆಂಟ್ರು, ಮೌಲ್ಡ್ರು, ಆರ್ಟಿಸ್ಟು, ಭಾರ ಹೊರುವಂತಹ ಒಬ್ಬ ಕೆಲಸಗಾರ ಇರ್ಬೋದು, ಅವರೆಲ್ಲರ ಬೆವರಿನೊಂದಿಗೆ ಇದು ಚಿತ್ರಿತವಾಗಿದೆ. ಆಮೇಲೆ ಇದರ ಮೂಲವಾಗಿ ನಾನು ಅರ್ಪಿಸೋದು ಹಂಪಿಯ ನಿಜವಾಗಲೂ ಕೆತ್ತಿಟ್ಟಂತಹ ಕಲೆಗಾರರಿಗೆ, ಸಂಗೀತಗಾರರಿಗೆ ಮತ್ತು ಈ ನಾಡನ್ನು ಆಳಿದ ರಾಜರಿಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಕೆಲಸವಲ್ಲ, ಅವರು ಮಾಡಿದ ಕೆಲಸದ ಒಂದು ಪ್ರತೀಕವನ್ನು, ಅಥವಾ ನೀವು ಅದನ್ನು ರಿಪ್ಲಿಕಾ ಅಂತ ಏನು ಹೇಳ್ತೀರಿ, ಅದನ್ನು ನಾನು ಮಾಡಿದ್ದೀನಿ. ಅದನ್ನು ನಾನು ಚೆನ್ನಾಗಿ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ಮಾಡಿದ್ದೀನಿ. ಅದು ಜನರಿಗೆ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ನಿಜವಾಗ್ಲೂ ಜೊತೆಗೆ ಇಲ್ಲಿನ DC ಅವರು ಇರ್ಬೋದು, ನಮ್ಮ ಪೊಲೀಸ್ನ ಎಲ್ಲ ವರ್ಗದವ್ರು ಇರ್ಬೋದು, ನೀವು ಪತ್ರಕರ್ತರು ಇರ್ಬೋದು, ಜೊತೆ ಇಲ್ಲಿನ ಜನನೂ ನಮ್ಮನ್ನು ಬಹಳ ಪ್ರೀತಿಯಿಂದ ಆಧರಿಸಿ ನಮ್ಮನ್ನು ಇದು ಮಾಡಿದ್ದಾರೆ. ಹಾಗಾಗಿ ಏನೇ ನೀವು ನನ್ನನ್ನು ಹೊಗಳಿದರೆ ಅದಷ್ಟು ಕೂಡ ಹೋಗೋದು ಈ ಮಣ್ಣಿನ ದೊಡ್ಡವರಿಗೆ, ಜೊತೆಗೆ ನನ್ನ ಕೆಲಸಗಾರರಿಗೆ, ಜೊತೆಗೆ ನಮ್ಮ ಸರ್ಕಾರಕ್ಕೆ ಹಾಗೂ ಹಂಪಿಯ ಪ್ರಾಧಿಕಾರಕ್ಕೆ. ನಮಸ್ಕಾರ.
ಏನು ಇದಿಷ್ಟು ಈ ಒಂದು ವೇದಿಕೆ ನಿರ್ಮಾಣ ಆಗೋದಕ್ಕೆ ನನ್ನ ಒಬ್ಬನಿಂದ ಸಾಧ್ಯ ಆಗಿಲ್ಲ. ಇದ್ರ ಜೊತೆಗೆ ಎಲ್ಲ ಕಲಾವಿದರ ಸಹಕಾರ ಇದೆ. ಮತ್ತೆ ಮೂಲತಃ ಇದೊಂದು ಕ್ರೆಡಿಟ್ ಕೊಡುವಂಥದ್ದು ಮೂಲ ಏನು ಕಲಾವಿದರಿದ್ದಾರೆ ಅವರಿಗೆ ಕೊಡುವಂಥದ್ದು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. Bheemaraj, BT news, Vijayanagara.